ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, thank you so much. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ದೋಸೆಗೆ ಒಂದು ತುಂಬ ಟೇಸ್ಟಿಯಾಗಿರುವಂಥ ಒಂದು chutneyನ ಮಾಡೋದು ಯಾವ ರೀತಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಶೇಂಗಾ chutney ಅಂತೇಳಿ ನಾವು ಯಾವಾಗಲೂ ಕೊಬ್ಬರಿ chutney ಮಾಡಿರ್ತೀನಿ ಫ್ರೆಂಡ್ಸ್. ಮನೆಯಲ್ಲಿ ಒಂದು ಆರ್ಡ್ರ್ ಇತ್ತು, ಅವರು ಶೇಂಗಾ chutney ಮಾಡ್ತೀರಾ ಅಂತೇಳಿ ಕೇಳಿದರು. ಇಲ್ಲ, ನಾನು ಅದು ಮಾಡಿಲ್ಲ, ಹೆಂಗಂತ ಹೇಳಿ ನಾನು ಮಾಡಿ ನಿಮಗೆ ಕೊಡ್ತೀನಿ ಅಂತೇಳಿ ಹೇಳಿದೆ. ಆವಾಗ ಈ ಥರದ್ದೆಲ್ಲ ಐಟಮ್ಸ್ಗಳನ್ನು ಹಾಕಿ chutney ಮಾಡಿಕೊಡಿ, ಒಂದು ರೈಸ್ ಐಟಮ್ ಮಾಡಿ ಅದ್ರ ಜೊತೆ ಈ ಒಂದು chutney ಮಾಡಿ ತುಂಬ ರುಚಿಯಾಗಿರುತ್ತೆ, ನಮಗೆ ಆ ಥರ ಮಾಡಿಕೊಡಿ ಅಂತೇಳಿ ಒಂದು ಆರ್ಡ್ರ್ ಬಂದಿತ್ತು. ಓಕೆ ಅಂತೇಳಿ ಹೇಳಿದೆ. ಅದಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕು ಅಂತೇಳಿ ಅವ್ರು ಹೇಳಿದರು. ಈಗ ಅದೇ ರೀತಿ ಆ ಒಂದು ಐಟಮ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಎಲ್ಲ ಐಟಮ್ಸ್ಗಳನ್ನು ಹಾಕಿ ಒಂದು ಶೇಂಗಾ chutneyನ ಮಾಡೋಣ, ಓಕೆನಾ? ಅದಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕು ಅಂತೇಳಿ ಈಗ ನೋಡೋಣ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ಇಡ್ಲಿಗೆ, ದೋಸೆಗೆ, ಅನ್ನಕ್ಕೂ ಚಪಾತಿಗೂ ತುಂಬ ರುಚಿಯಾಗಿರುತ್ತೆ. ಒನ್ ಟೈಮ್ ಮಾಡಿಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಈಗ ನೋಡೋಣ ಬನ್ನಿ ಆ ಒಂದು chutneyಗೆ ಏನೆಲ್ಲ ಐಟಮ್ಸ್ಗಳು ಬೇಕು ಅಂತೇಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಈಗ ಶೇಂಗಾ chutneyಗೆ ಏನೆಲ್ಲ ಐಟಮ್ಸ್ಗಳು ಬೇಕು ಅಂತೇಳಿ ಇಲ್ಲಿ ತೋರಿಸ್ತೀನಿ ಅಂತೇಳಿ. ಇಲ್ಲಿ ನೋಡ್ತಾ ಇದ್ದೀರಾ, 2 ಚಮಚ ಒಣ ಕೊಬ್ಬರಿನ ಪುಡಿ ಮಾಡ್ಕೊಂಡು ತೊಗೊಳ್ಳಿ. ಆಮೇಲೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಬೇಕು. ಹಸಿಮೆಣ್ಸಿನ್ಕಾಯಿ ಇದ್ದಿಲ್ಲ, ಅವೇ ಒಂದು ಸ್ವಲ್ಪ ಒಣಗಿದ್ವು ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಒಣಗಿದ ಮೇಲೆ ಯಾವ ರೀತಿ ಆಗ್ತದೆ ನೋಡಿರಿ, ಆ ಒಂದು ಮೆಣ್ಸಿನ್ಕಾಯಿ ಇದ್ದರೂ ಪರವಾಗಿಲ್ಲ, ಓಕೆನಾ? ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿನೇ ತೊಗೊಳ್ಳಿ, ತುಂಬ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಓಕೆನಾ? ಆಮೇಲೆ ಮೇನ್ ಏನು ಬೇಕು, ಶೇಂಗಾ. ಇವನ್ನ ಹುರ್ಕೊಬೇಕಾಗತ್ತೆ, ಇನ್ನೂ ಹುರ್ಕೊಂಡಿಲ್ಲ, ಹುರ್ಕೊಂಡು ಈ ಒಂದು ಶೇಂಗಾನ ತೊಗೊಬೇಕಾಗತ್ತೆ, ಓಕೆನಾ? ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಅರ್ಧ 8ರಿಂದ 9 ತೊಗೊಳ್ಳಿ, ಇಲ್ಲ ಒಂದು ಅಥವಾ 6ರಿಂದ 7 ತೊಗೊಳ್ಳಿ, ಓಕೆನಾ? ಒಂದು 8 ತೊಗೊಳ್ಳಿ, 8 ಹೆಸರು ತೊಗೊಳ್ಳಿ. ಆಮೇಲೆ ಕರಿಬೇವು, ಆಮೇಲೆ ಕೊತ್ತಂಬರಿ ಇದ್ದರೆ ಕೊತ್ತಂಬರಿನ ತೊಗೊಳ್ಳಿ. ಆಮೇಲೆ ಹುಣಸೆ ಹಣ್ಣು, ಅದನ್ನೆಲ್ಲ ಒಂದು ಸ್ವಲ್ಪ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು, ಟೀ ಚಮಚದಷ್ಟು ಜೀರಿಗೆ, ಇವೆಲ್ಲವನ್ನು ಹಾಕಿ ನಾವು chutneyನ ಮಾಡೋಣ ಫ್ರೆಂಡ್ಸ್, ಓಕೆನಾ? ಈಗ ಬನ್ನಿ, ಮೊದಲೇದಾಗಿ ಶೇಂಗಾವನ್ನು ಹುರ್ಕೊಬೇಕಾಗತ್ತೆ ಫ್ರೆಂಡ್ಸ್, ಓಕೆನಾ? ಈ ಶೇಂಗಾ ಹುರ್ಕೊಂಬರೋಣ. ಒಂದು ಬಟ್ಲ ಶೇಂಗಾ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಓಕೆನಾ? ಒಂದು ಸ್ವಲ್ಪ ಕೆಂಪಗಾಗತ್ತನ ಅದನ್ನು ಹುರ್ಕೊಳ್ಳೋಣ. ಈಗ ಶೇಂಗಾ ಪುಡಿಗೆ ಅಥವಾ ನೀವು ಬೇರೆ ಬೇರೆ ಒಂದು ಐಟಮ್ಸ್ಗಳಿಗೆ ಯಾವ ರೀತಿ ಹುರ್ಕೋತೀರ ನೋಡಿ, ಅದೇ ರೀತಿ ಈ ಒಂದು ಶೇಂಗಾನು ಸಹ ಹುರ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಬಟ್ಲ ತೋರಿಸಿದ್ನಲ್ಲ, ಆ ಬಟ್ಲದಿಂದ ಒಂದು ಬಟ್ಲ ಶೇಂಗಾನ ತೊಗೋಬೇಕಾಗತ್ತೆ, ಓಕೆನಾ? ಹೋಲಿನ ಒಂದು ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಓಕೆನಾ?
ಒಂದು ಸ್ವಲ್ಪ ಕೆಂಪಗಾಗತ್ತನ ಹುರ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಚಟಪಟ ಚಟಪಟ ಅಂದು ಅವು ಸಿಪ್ಪೆ ಒಂದು ಸ್ವಲ್ಪ ಸುಲ್ಕೊತಾ ಇದ್ದಾವೆ. ಒಂದು ಸ್ವಲ್ಪ ಹುರ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಚಟಪಟ ಚಟಪಟ ಅಂಥೇಳಿ ಸೌಂಡ್ ಕೇಳಿಸ್ತಾ ಇದೆನಾ? ನೋಡಿ ಫ್ರೆಂಡ್ಸ್, ಇದು ಆಗಿದೆ ಈಗ ಆವಾಗಲೇ ಆಲ್ರೆಡಿ ಕೆಂಪಗಾಗಿದ್ದಾವೆ, ಸಿಪ್ಪೆನೂ ಸಹ ಸುಲಿತಾ ಇದ್ದಾವೆ. ಇಷ್ಟಾದರೆ ಸಾಕು, ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ ಫ್ರೆಂಡ್ಸ್, ಓಕೆನಾ? ತಣ್ಣಗಾದಮೇಲೆ ಸಿಪ್ಪೆ ಒಂದು ಸುಲಿದು chutney ನ ಮಾಡ್ಕೊಬೇಕಾಗತ್ತೆ. ಬಿಡೋಣ, ಸ್ವಲ್ಪ ತಣ್ಣಗಾಗಲಿ ಫ್ರೆಂಡ್ಸ್. ತಣ್ಣಗಾದಮೇಲೆ ಸಿಪ್ಪೆ ಸುಲಿದು chutney ಗೆ ಯೂಸ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಇಡ್ಲಿ ಹಿಟ್ಟು, dosa ಹಿಟ್ಟಲ್ಲ. ನಿನ್ನೆ ಇಡ್ಲಿ ಮಾಡಿದ್ದೆ, ಇವತ್ತು dosa ಮಾಡಮ್ಮ ಅಂತೇಳಿ ಹೇಳಿದರು ಮಕ್ಕಳು. ಹಾಗಾಗಿ ಇದಕ್ಕೇ ಅಕ್ಕಿ ಹಿಟ್ಟು ಹಾಕಿ ಈಗ dosa ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ತೀನಿ. ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯಗೂ ರುಚಿಯಾಗಿರುತ್ತೆ ಈ ಒಂದು dosa. ಆಮೇಲೆ chutney ಗೆ ಟೊಮೊಟೊ chutney ಅಥವಾ ಶೇಂಗಾ chutney ಅಥವಾ ಕೊಬ್ಬರಿ chutney, ನೀವು ಯಾವುದಾದ್ರೂ ನೀವು ಮಾಮೂಲಿ ದೋಸೆಗೆ ಯಾವ ರೀತಿ chutney ಮಾಡ್ಕೋತೀರಿ ನೋಡಿ, ಅದೇ chutney ಈ ಒಂದು ಇಡ್ಲಿ ಹಿಟ್ಟಿಗೆ ಮಾಡಿರುವಂಥ ಒಂದು ದೋಸೆಗೆ ತುಂಬ ರುಚಿಯಾಗಿರುತ್ತೆ. ಮಾಡಿಕೊಂಡು ತಿನ್ಕೊಳ್ಳಿ, ಓಕೆನಾ? ಈಗ ನೋಡಿ, ಈಗ dosa ಹಿಟ್ಟಿನ ಥರ ಮಾಡ್ಕೊಳ್ಳೋಣ, ಓಕೆನಾ? ಮಿಕ್ಸಿಗೆ ಹಾಕಬೇಕಾಗತ್ತೆ. ಇದು ಒಂದು ದೊಡ್ಡ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ಇರ್ಬೋದು ಫ್ರೆಂಡ್ಸ್. ಈ ಒಂದು ಹಿಟ್ಟಿಗೆ ಇಷ್ಟು ಅಕ್ಕಿಟ್ಟು ಸಾಕಾಗತ್ತೆ. ದೊಡ್ಡ ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಅಕ್ಕಿಟ್ಟು ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನೀಗ ಸಾಣ್ಸೋಣ. ಏಕೆಂದರೆ ಸಾಣಿಸಿದ್ದಿದ್ದಿಲ್ಲ ಫ್ರೆಂಡ್ಸ್, ಅದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಇದನ್ನು ಸಾಣ್ಸೋಣ, ಓಕೆನಾ? ಈ ಥರ ಜರಡಿಲೇ ಸಾಣಿಸ್ಕೊಂಡು ಆ ಹಿಟ್ಟಿಗೆ, ಅಂದರೆ ಇಡ್ಲಿ ಹಿಟ್ಟಿರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ, ಓಕೆನಾ? ಈಗ ಇದನ್ನು ಸಾಣಿಸಿದ್ದೀನಿ ಫ್ರೆಂಡ್ಸ್. ಇಡ್ಲಿ ಹಿಟ್ಟಿತ್ತಲ್ಲ, ಅದಕ್ಕೆ ಹಾಕ್ಕೊಂಬಿಡೋಣ. ಇನ್ನೂ ಭಾಳ ಜನ ಇದ್ದರು, ಇನ್ನೂ ಬೇಕಾಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಬೇಡ ನಮಗೆ ಅಷ್ಟು ಅಕ್ಕಿಟ್ಟು ಬೇಡ ಅಂತಂದರೆ ಸ್ವಲ್ಪ ಅರ್ಧನೂ ಮಾಡ್ಕೊಬೋದು. ಈ ಗ್ಲಾಸಲ್ಲಿ ಅರ್ಧ ಹಾಕ್ಕೊಳ್ಳಿ. ಆಲ್ಮೋಸ್ಟ್ ಒಂದು ಗ್ಲಾಸ್ ಹಾಕಿದ್ರೇ ಚೆನ್ನಾಗಿ ಫ್ರೆಂಡ್ಸ್, ಓಕೆನಾ? ಒಂದು ಗ್ಲಾಸ್ ಹಾಕ್ಕೊಳ್ಳಿ, ಪರವಾಗಿಲ್ಲ. ಒಂದು ಸ್ವಲ್ಪ ಇದಾಗಬೇಕಲ್ಲ, ಅದು ತಳ್ಳಗೂ ಬರಬೇಕು ಅಥವಾ ಟೇಸ್ಟಿ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ಒಂದು ಗ್ಲಾಸೇ ಹಾಕ್ಕೊಳ್ಳಿ, ಪರವಾಗಿಲ್ಲ, ಓಕೆನಾ? ಇನ್ನೂ ಜನ ಇದ್ದಾರೆ, ಇನ್ನೂ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಅಕ್ಕಿಟ್ಟನ್ನು ಸಾಣಿಸ್ಕೊಂಡು ಹಾಕ್ಕೊಳ್ಳಿ, ಓಕೆನಾ? ಈ ಥರ ಇದನ್ನು ಇಡ್ಲಿ ಹಿಟ್ಟಿಗೆ ಹಾಕ್ಕೊಂಡ್ವಲ್ಲ ಆ ಒಂದು ಅಕ್ಕಿ ಹಿಟ್ಟನ್ನು ಈ ಥರ ಹಿಂಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಈಗ ಮಿಕ್ಸಿಗೆ ಹಾಕಬೇಕಾಗತ್ತೆ ಫ್ರೆಂಡ್ಸ್.
ನೋಡಿ, ಈ ಒಂದು ಹಿಟ್ಟನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ಸಣ್ಣ ಮಾಡ್ಕೊಬೇಕಾಗತ್ತೆ. ಏಕೆಂದರೆ ಇಡ್ಲಿ ರವೆ ಒಂದು ಸ್ವಲ್ಪ ಜುರಿ ಜುರಿ ಇರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ಸ್ವಲ್ಪ ಅಕ್ಕಿಟ್ಟನ್ನು ಹಾಕಿ ಇದನ್ನು ಮಿಕ್ಸಿಗೆ ಹಾಕಬೇಕಾಗತ್ತೆ. ಇಷ್ಟು ಗಟ್ಟಿದಿದ್ದು ಹಾಗೆ ಮಿಕ್ಸಿಗೆ ಹಾಕಕ್ಕೆ ಹೋಗಬೇಡಿ, ಮತ್ತು ಮಿಕ್ಸರ್ ಕೆಟ್ಟೋಗ್ಬಿಡುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಸ್ವಲ್ಪ ಈ ಥರ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕಿ, ಓಕೆನಾ? ಇಲ್ಲಾಂದರೆ ಮಿಕ್ಸರ್ ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್, ಇಷ್ಟು ಗಟ್ಟಿದು ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ, ಓಕೆನಾ ಫ್ರೆಂಡ್ಸ್? ಈಗ ಇದು ಆಗಿದೆ. ಹಿಟ್ಟು ಯಾವ ರೀತಿ ಹಾಕ್ಕೋಬೇಕಂತ ನಿಮ್ಗೆ ತೋರಿಸ್ತೀನಿ ಅಷ್ಟೇ, ಓಕೆನಾ? dosa ಹಿಟ್ಟು ಹದ ನೋಡಿರ್ತೀರ ನೀವು. ನೋಡಿ ಫ್ರೆಂಡ್ಸ್, ಸ್ವಲ್ಪ ನಿಮಗೆ ಈ ಥರ ಸಣ್ಣಾಗಿರಬೇಕು ಫ್ರೆಂಡ್ಸ್, ಓಕೆನಾ? ಈಗ ಅದನ್ನು ಬೊಗಣಿಗೆ ತಕ್ಕೊಂಬಿಡೋಣ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡಿ, ಈ ಥರ ಇನ್ನೊಂದು ಸ್ವಲ್ಪ ಎಲ್ಲ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಇದೆಯಲ್ಲ, ಇದನ್ನೆಲ್ಲ ಹಾಕಿ ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ dosa ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಯಾವ ರೀತಿ ಆಯಿತು ಇಡ್ಲಿ ಹಿಟ್ಟು ನೋಡಿ. ಈ ಥರ dosa ಹಿಟ್ಟಿನ ಹದಕ್ಕೆ ಆ ಒಂದು ಇಡ್ಲಿ ಹಿಟ್ಟನ್ನು ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ. ನೀವು ಬೇಕಾದರೆ ರಾತ್ರಿಯೇ ಮಾಡಿಟ್ಕೊಬೋದು, ನೆಂದಷ್ಟು ಚೆನ್ನಾಗಿ ಬರ್ತವೆ dosa. ಹಾಗಾಗಿ ಬೇಕಾದರೆ ನೀವು ರಾತ್ರಿನೂ ಮಾಡಿಟ್ಕೊಬೋದು, ಅಥವಾ ಏನಾದರೂ ಮರ್ತಿದ್ದರೆ ಬೆಳಗ್ಗೆ ಎದ್ದು ಈ ಥರ ಇಡ್ಲಿ ಹಿಟ್ಟಿಗೆ ಅಕ್ಕಿಟ್ಟನ್ನು ಹಾಕಿ dosa ಹಿಟ್ಟಿನ ಒಂದು ಹದದಲ್ಲಿ ನೀವು ಮಾಡಿಕೊಂಡು ದೋಸೆನ ಮಾಡ್ಕೊಬೋದು ಫ್ರೆಂಡ್ಸ್, ಓಕೆನಾ? ನೋಡಿ, ಎಷ್ಟು ಆವಾಗಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಇಡ್ಲಿ ಹಿಟ್ಟು ಅಥವಾ dosa ಹಿಟ್ಟು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆವಾಗಲೇ. ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಇದೊಂದು ಸ್ವಲ್ಪ ಹುಳಿ ಬಂದಿತ್ತು ಫ್ರೆಂಡ್ಸ್, ರಾತ್ರಿಗೆ ಇಡ್ಲಿ ಮಾಡ್ಕೊಂಡಿದ್ವಾ, ಒಂದು ಸ್ವಲ್ಪ ಹುಳಿ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಕ್ಕರೆ ಉಪ್ಪು ಹಾಕಿ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್, ಓಕೆನಾ? ಹುಳಿ ಇದ್ದರೆ ಫ್ರೆಂಡ್ಸ್ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ, ಒಂಚೂರು ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ಸಕ್ಕರೆ ಹಾಕೋದ್ರಿಂದ ಹುಳಿನೂ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಆಮೇಲೆ ಒಂದು ಸ್ವಲ್ಪ ಕೆಂಪಗೆ ಬರುತ್ತೆ ಫ್ರೆಂಡ್ಸ್, dosa ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ನೋಡಿ, ನಿಮಗೆ ಇಷ್ಟೇ ಹಿಟ್ಟು ಸರಿ ಆಯಿತು ಪರವಾಗಿಲ್ಲ, ಇಲ್ಲಪ್ಪ ಇನ್ನೂ ಜನ ಇದ್ದಾರೆ ಇನ್ನೂ ಬೇಕು ಅಂತಂದರೆ ಅಕ್ಕಿಟ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಬೋದು.
ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಇಡ್ಲಿ ಹಿಟ್ಟಿಗೆ ಆವಾಗಲೇ ಆಲ್ರೆಡಿ ಉಪ್ಪು ಆಮೇಲೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿರ್ತೀವಿ ಫ್ರೆಂಡ್ಸ್. ಈಗ dosa ಹಿಟ್ಟಿನ ಹದಕ್ಕೆ ಮಾಡ್ಕೊಬೇಕಂದ್ರೆ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮಿಕ್ಸಿಗೆ ಮಾಡಿ ಅದು ರೆಡಿ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿ ಈ ಒಂದು dosa ಹಿಟ್ಟಿನ ಒಂದು ಹದವನ್ನು ಯಾವ ರೀತಿ ಇರುತ್ತೆ ನೋಡಿ, dosa ಹಿಟ್ಟು ಹದ ಆ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ. ಈಗ chutney ಮಾಡೋಣ ಫ್ರೆಂಡ್ಸ್, ಓಕೆನಾ. ಅವು ಶೇಂಗಾ ತಣ್ಣಗಾಗಿದ್ದಾವೆ, ಈಗ chutney ಮಾಡ್ಕೊಳ್ಳೋಣ, ಓಕೆನಾ. ಈಗ ಶೇಂಗಾ ತಣ್ಣಗಾಗಿದ್ದಾವೆ, ಸಿಪ್ಪಿ ಸುಲ್ಕೊಂಬಿಡೋಣ ಫ್ರೆಂಡ್ಸ್, ಓಕೆನಾ. ಮರದಲ್ಲಿ ಹಾಕಿ ಸ್ವಲ್ಪ ಅದಾವಲ್ಲ, ಹಾಗಾಗಿ ಕೈಲೇ ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಗೆ ನಟ್ಟುತ್ತೆ. ಈ ಥರ ನಿಧಾನಕ್ಕೆ ಸಿಪ್ಪೆನ ಸುಲ್ಕೊಂಡು ಆ ಸಿಪ್ಪೆನೆಲ್ಲ ತೆಗೆದು chutney ಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಶೇಂಗಾ ಎಲ್ಲ ಬಿಸಿ ಇತ್ತಲ್ಲ, ಅದೆಲ್ಲ ತಣ್ಣಗಾಗಿತ್ತು, ಸಿಪ್ಪೆ ತೆಗೆದು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಸಾಮಾನೆಲ್ಲ ಹಾಕಿ chutney ನ ರೆಡಿ ಮಾಡ್ಕೊಳ್ಳೋಣ, ಓಕೆನಾ. ಈಗ ಶೇಂಗಾ ಹಾಕಿದೆ, ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ, ಆಮೇಲೆ ಈರುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಇದನ್ನ ಹಂಗೆ ಹಾಕಿಬಿಡಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ. ಆಮೇಲೆ ಈ ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಬಿಡೋಣ. ನೆಕ್ಸ್ಟು ಮೆಣಸಿನ್ಕಾಯಿ. ನಾ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಹಸಿದಿದ್ರೂ ಪರವಾಗಿಲ್ಲ, ಹಸಿದಿದ್ರೆ ಹುರ್ಕೊಂಡು ಹಾಕ್ಕೊಳ್ಳಿ. ಇವನು ಸಹ ಹುರಿಬೋದು. ಇವನ್ನ ಕೆಂಪಗೆ ಹಣ್ಣು ಅರ್ದಿದ್ದ ಮೆಣಸಿನ್ಕಾಯಿ ಅಂತೀವಲ್ಲ ಫ್ರೆಂಡ್ಸ್, ಆ ಥರ ಒಣಗಿದ್ದಿದ್ವ, ಒಂದು ಸ್ವಲ್ಪ ಒಣಗಿದಾವಷ್ಟೇ. ಇಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆವಾಗಲೇ ಹಸಿಮೆಣ್ಸಿನ್ಕಾಯಿನೇ ಒಣಗಿದ್ವಿ ಇವು, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ಇದನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಇದಾಗಿದೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು.
ಇಷ್ಟು ಸಾಕು. ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ಪರವಾಗಿಲ್ಲ, ಇಷ್ಟೇ ಸಾಕು ಅನಿಸುತ್ತೆ. ಯಾಕಂದರೆ ಬಾಕ್ಸಿಗೆ ಆಮೇಲೆ ಮನೇಲಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಬಾಕ್ಸಿಗೂ ಸಹ ನೀವು ಇಟ್ಟು ಕಳಿಸ್ಬೋದು ಮಕ್ಕಳಿಗೆ. ಯಾಕಂದರೆ ಇದರಲ್ಲಿ ಒಣ ಕೊಬ್ಬರಿ ಆಮೇಲೆ ಶೇಂಗಾ ಅಷ್ಟೇ ಹಾಕಿರ್ತೀವಲ್ಲ, ಹಾಗಾಗಿ ಕೆಡಲ್ಲ. ಈರುಳ್ಳಿನ ಬೇಕಾದರೆ ಸ್ಕಿಪ್ ಮಾಡಿ ಫ್ರೆಂಡ್ಸ್, ಓಕೆನಾ? ಬಾಕ್ಸಿಗೆ ಕಟ್ತೀವಿ ಅಂತಂದರೆ ಈರುಳ್ಳಿನ ಸ್ಕಿಪ್ ಮಾಡಿ, ಓಕೆನಾ? ಈಗ ಇದನ್ನು ಒಂದು ಬಟ್ಲಿಗೆ ತಗೊಂಬಿಡೋಣ. ಆಮೇಲೆ ಗೊತ್ತಲ್ಲ ಫ್ರೆಂಡ್ಸ್, ನಾ ಎಲ್ಲ ಒಂದು ಚಟ್ನಿಗಳಿಗೆ ಪಲ್ಯಗಳಿಗೆ ಎಣ್ಣೆ ಒಗ್ಗರಣೆ ಕೊಡ್ತೀನಿ. ನೀವು ಬೇಕಾದರೆ ಎಣ್ಣೆ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಹಾಕಿ, ಬೇಡ ಅಂದರೆ ಹಾಗೂ ಯೂಸ್ ಮಾಡ್ಬೋದು, ಓಕೆನಾ? ಈಗ chutney ರೆಡಿ ಆಯಿತು. ಒಂದು ಸ್ವಲ್ಪ dosa ಹಿಟ್ಟು ರೆಡಿ ಆಗಿದೆ. ಒಂದು ಸ್ವಲ್ಪ ನೆಂದರೆ ಚೆನ್ನಾಗಿ ಆ ಒಂದು dosa ಹಿಟ್ಟು, ಹಾಗಾಗಿ chutney ಎಲ್ಲ ತೆಗೆದ್ಮೇಲೆ ಎಣ್ಣೆ ಒಗ್ಗರಣೆ ಕೊಟ್ಟು ದೋಸೆನ ಮಾಡೋದು ತೋರಿಸ್ತೀನಿ, ಓಕೆನಾ? ಯಾಕಂದರೆ dosa ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಇದು ಇಡ್ಲಿ ಹಿಟ್ಟಿನಿಂದ ಮಾಡಿರುವಂಥ dosa ಅಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇದು ಹಿಟ್ಟು ರೆಡಿ ಮಾಡಿದ್ವಲ್ಲ, ಇಡ್ಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ನೆನೆಹಾಕ್ಬಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ, ಈ ಹಿಟ್ಟಿನಿಂದನೇ dosa ತಳ್ಳಗೆ ಬರುತ್ತೆ. ಒಬ್ಬೊಬ್ರು ಬರಲ್ಲ ಅಂತಾರೆ. ನೋಡಿ ಫ್ರೆಂಡ್ಸ್, ಈಗ ನಾನು ಹಾಕಿ ತೋರಿಸ್ತೀನಿ. ತಳ್ಳಗೂ ಬರುತ್ತೆ. ಇಡ್ಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕಿ ನಾವು ರೆಡಿ ಮಾಡಿಟ್ರೆ ನೋಡಿ ಈ ಥರ ತಳ್ಳಗೂ ಮಾಡ್ಕೊಬೋದು, ದಪ್ಪನೂ ಮಾಡ್ಕೊಬೋದು, ಓಕೆನಾ? ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ತೆಗಿಯಕ್ಕೆ ಬರ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ತೆಗೆದು ಉಲ್ಟಾ ಮಾಡಿ ಬೇಯಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ಕೆಂಪಗಾಗಿದ್ದಾವೆ. ಈಗ ತಳ್ಳನ್ dosa, ಪೆಪ್ಪರ್ dosa ಮಾಡ್ತೀವಲ್ಲ, ಅದೇ ಥರನೇ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಕೆಳಗಡೆನೂ ಈ ಥರ ಬೇಯಿಸ್ಕೊಂಡು ತೆಗೆದ್ಬಿಟ್ರೆ ಇಡ್ಲಿ ಹಿಟ್ಟಿನಿಂದ ಮಾಡಿರುವಂಥ dosa ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಫ್ರೆಂಡ್ಸ್. ಈಗ dosa ರೆಡಿ ಆಯಿತು, ತೆಗೆದ್ಬಿಡೋಣ. ಈಗ ಇನ್ನೊಂದು ಮಾಡ್ತೀನಿ ನೋಡಿರಿ. ಸಣ್ಣದಾಯಿತು, ಏನು ಅನ್ಕೊಬೇಡಿ, ಓಕೆನಾ? ನೋಡಿ ಎಷ್ಟು ತಳ್ಳಗೆ ಬರುತ್ತಲ್ವ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ನೋಡಿ. ಮತ್ತು ನಾ ಕೆಳಗಡೆ ಎಣ್ಣೆ ಹಾಕಿಲ್ಲ, ಏನು ಹಾಕಿಲ್ಲ, ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಒಬ್ಬೊಬ್ಬರು ಬರಲ್ಲ ಅಂತ ಇರ್ತಾರಲ್ಲ ಫ್ರೆಂಡ್ಸ್, ನೋಡಿ ಟ್ರೈ ಮಾಡಿ ನೋಡಿ, ಓಕೆನಾ? ನೋಡಿ ರೆಡಿ ಆಯಿತು. ಇನ್ನೊಂದು ದೋಸೆನೂ ರೆಡಿ ಆಯಿತು, ತಳ್ಳನ್ dosa. chutney ನೂ ದೋಸೆನೂ ರೆಡಿ ಆಯಿತು. ಶೇಂಗಾ chutney ಎಣ್ಣೆ ಭಾಳ ಆಯಿತು ಅಂತ ಅಂದ್ಕೊಬೇಡಿ, ಯಾಕಂದರೆ ಇದು ಇನ್ನೂ ಸರಿಯಾಗಿ ಕಲಸಿಲ್ಲ, ಅದಕ್ಕೆ ಅದು ಎಣ್ಣೆ ಕಾಣ್ತಾ ಇದೆ. ಈಗ ಕಲಿಸ್ತಾ ಇದ್ದೀನಿ ನೋಡಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ಒಂದು ದೋಸೆಗೆ, ಇಡ್ಲಿಗೆ, ಆಮೇಲೆ ಈಗ ರೈಸ್ ಐಟಮ್ಸ್ಗಳಿಗೆ ಒಬ್ಬೊಬ್ಬರು chutney ಯೂಸ್ ಮಾಡ್ತಾರೆ, ಆವಾಗೂ ಸಹ ಈ ಥರ ಮಾಡಿಕೊಂಡು ತಿನ್ಬೋದು, ಓಕೆನಾ? ನೋಡಿ chutney ಜೊತೆ ಇಡ್ಲಿ ಹಿಟ್ಟಿನಿಂದ ಮಾಡಿರುವ dosa ರೆಡಿ. ನೋಡಿ ಎಷ್ಟು ತೆಳ್ಳಗೆ ಬಂದಿದ್ದಾವೆ, ಗೊತ್ತಾಗ್ಬಿಡುತ್ತೆ ಆವಾಗಲೇ. ನೋಡಿ ಫ್ರೆಂಡ್ಸ್, ಈಗ ಬಾಕ್ಸಿಗೂ ಹಾಕ್ತಾಯಿದ್ದೀನಿ. ನನಗೊಬ್ಬರು ಆರ್ಡ್ರ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅವ್ರನ್ನ ಕೇಳಿದೆ, ಈ ಥರ ಸ್ಕೂಲಿಗೆ ಕಳಿಸಿರ್ತೀರಾ ಅಂಥೇಳಿ. ಯಾಕಂದರೆ ಒಂದೊಂದು ಸರಿ ಕೆಟ್ಟೋಗ್ಬಿಡುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಕೇಳಿದೆ. ಇಲ್ಲ ಪರವಾಗಿಲ್ಲ, ಸ್ಕೂಲಿಗೆ ತೊಗೊಂಡು ಹೋಗ್ತಾಳೆ ನಮ್ಮ ಮಗಳನ್ನು, ಕಳಿಸಿ, chutney ರುಚಿ ಇರುತ್ತೆ ಅಂಥೇಳಿ ಹೇಳಿದರು. ಹಾಗಾಗಿ ನನ್ನ ಮಕ್ಕಳಿಗೂ ಸಹ ಬಾಕ್ಸಿಗೆ ಕಳಿಸ್ತಾ ಇದ್ದೀನಿ dosa ಮತ್ತು chutney ನ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಬಾಕ್ಸಿಗೂ ಕಟ್ಟು ಕಳಿಸ್ರಿ, ಓಕೆನಾ? ಬಾಕ್ಸನ್ನು ರೆಡಿ ಆಯಿತು, ಬಾಕ್ಸನ್ನು ಸಹ ರೆಡಿ ಆಯಿತು ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇಡ್ಲಿ ಹಿಟ್ಟಿನಿಂದ ಮಾಡುವಂಥ ಒಂದು ದೋಸೆನ, ಆಮೇಲೆ ಶೇಂಗಾ chutney ಯಾವ ರೀತಿ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಸ್ಗಳನ್ನು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಓಕೆನಾ? ಸ್ಕಿಪ್ ಮಾಡಿಬಿಟ್ರೆ ಗೊತ್ತಾಗಂಗಿಲ್ಲ, ಹಾಗಾಗಿ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋನ ನೋಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ, ಓಕೆನಾ? ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.